ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಗೊತ್ತಾ, ಭಾರತ ದೇಶದ ಈ ಒಂದು ನಗರದಲ್ಲಿ ಬರೋಬ್ಬರಿ 25 ಅಪಾರ್ಟ್ಮೆಂಟ್ ಇದೆ, ನೂರಾರು ಮನೆಗಳಿದೆ, 50ಕ್ಕೂ ಹೆಚ್ಚು ಶಾಲೆಗಳಿದೆ, ಶಾಪಿಂಗ್ ಮಾಲ್ ಇದೆ, ಥಿಯೇಟರ್ ಇದೆ, ರೈಲ್ವೆ ಸ್ಟೇಷನ್ ಇದೆ, ಏರೋಪ್ಲೇನ್ ಇದೆ, ಆಲ್ಮೋಸ್ಟ್ ಆಲ್ A to Z ಎಲ್ಲವೂ ಇದೆ. ಭಾರತ ದೇಶದಲ್ಲೇ ಮೋಸ್ಟ್ ಅಡ್ವಾನ್ಸ್ಡ್ ನಗರ ಇದಾಗಿತ್ತು. 15 ವರ್ಷಗಳ ಹಿಂದೆ ನಿರ್ಮಾಣ ಆಗಿದ್ದ ನಗರ ಭಾರತ ದೇಶ ಮುಂಬರುವ 50 ವರ್ಷಗಳಾದ ಮೇಲೆ ಹೇಗಿರುತ್ತೋ ಆ ರೀತಿ ಈ ನಗರವನ್ನು ನಿರ್ಮಾಣ ಮಾಡಿದ್ರು. ಸಾವಿರಾರು ಜನ ವಾಸ ಮಾಡುತ್ತಿದ್ದ ನಗರ ಇಂದು ಪಾಳು ಬಿದ್ದಿದೆ. ಅಪಾರ್ಟ್ಮೆಂಟ್ಗಳು, ಮನೆಗಳು, super market, mall, airport, hospital ಎಲ್ಲವೂ ಹಾಗೆ ಇದೆ. ಆದರೆ ಜನರು ಮಾತ್ರ ಇಲ್ಲ. ಭಾರತ ದೇಶದ ಅತಿ ದೊಡ್ಡ ನಗರ ಇಂದು ಖಾಲಿ ಖಾಲಿಯಾಗಿ ಬಿಟ್ಟಿದೆ. ಸ್ನೇಹಿತರೆ, ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಹಾಗೆ ಈ ಒಂದು ಅದ್ಭುತವಾದ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಭಾರತ ದೇಶದಲ್ಲಿ ಒಂದು ಕಾಲದಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಹೊಂದಿದ್ದ ಈ ನಗರದಲ್ಲಿ ಈಗ ಒಂದೇ ಒಂದು ಸಣ್ಣ ಜೀವಿ ಕೂಡ ಜೀವಿಸುತ್ತಾ ಇಲ್ಲ. 140 ಕೋಟಿಗೂ ಹೆಚ್ಚು ಜನಸಂಖ್ಯೆ ಇರುವ ಈ ಒಂದು ಭಾರತ ದೇಶದಲ್ಲಿ ಖಾಲಿ ಇರುವ ಒಂದು ನಗರ ಇದೆ ಅಂದ್ರೆ ನಂಬ್ತೀರಾ? ಎಸ್, ನಂಬಲೇಬೇಕು. ಯಾಕಂದ್ರೆ ಇದು ಕಣ್ಣಾರೆ ಕಾಣುತ್ತಿರುವ ಸತ್ಯ. ಸ್ನೇಹಿತರೆ, ಪ್ರಪಂಚದಲ್ಲಿ ಇರುವ ಮಾನವರು ಕಣ್ಮರೆಯಾದ್ರೆ ಏನಾಗುತ್ತೆ? ಮಾನವರು ಕಟ್ಟಿದ ದೊಡ್ಡ ದೊಡ್ಡ ಸಾಮ್ರಾಜ್ಯ ನಗರಗಳು ಪಾಳು ಬೀಳುತ್ತೆ, ಸರ್ವನಾಶ ಆಗುತ್ತೆ. ಇದೇ ರೀತಿಯಲ್ಲಿ ಭಾರತ ದೇಶದ ಭವಿಷ್ಯದ ನಗರ ಅಂತ ಹೇಳುತ್ತಿದ್ದ ಈ ಒಂದು ನಗರ ಈಗ ಪಾಳು ಬಿದ್ದಿದೆ. ಸ್ನೇಹಿತರೆ, ಈ ಒಂದು ನಗರಕ್ಕೆ ನೀವೇನಾದರೂ ಹೋದರೆ ನಿಮ್ಮನ್ನು ಕೇಳೋರಿಲ್ಲ, ಹೇಳೋರು ಇಲ್ಲ. ಏನ್ ಬೇಕಾದ್ರೂ ಮಾಡಬಹುದು, ಅಧಿಕಾರಿಗಳಿಲ್ಲ, ರಾಜಕೀಯ ವ್ಯಕ್ತಿಗಳಿಲ್ಲ, ಇಡೀ ನಗರಕ್ಕೆ ನೀವೇ ಕಿಂಗ್ ಇದ್ದ ಹಾಗೆ ಲೆಕ್ಕ. ಯಾವ್ದಪ್ಪ ಇದು ನಗರ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದೇ ಭಾರತ ದೇಶದ ಫಾರ್ಗಾಟನ್ ಸಿಟಿ ಲಾವನ್ಸಾ ನಗರ. 25 ವರ್ಷಗಳ ಹಿಂದೆ ಇಡೀ ಪ್ರಪಂಚವನ್ನು ಭಾರತ ದೇಶದ ಕಡೆ ಮುಖ ಮಾಡಿ ನೋಡುವಂತೆ ಮಾಡಿದ್ದ ಈ ಲಾವನ್ಸಾ ನಗರ. ಇದೇ ಫಾರ್ಗಾಟನ್ ಸಿಟಿ ಲಾವನ್ಸ ಬಗ್ಗೆ ಇವತ್ತಿನ ವಿಡಿಯೋ. ಸ್ನೇಹಿತರೆ, ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಭಾರತ ದೇಶದ 95% ಜನಗಳು ಈ ಲಾವನ್ಸ ನಗರದ ಬಗ್ಗೆ ಮರೆತೇ ಬಿಟ್ಟಿದ್ದಾರೆ. ಈ ಒಂದು ಲಾವನ್ಸ ನಗರ ಎಲ್ಲಿದೆ ಅಂತ ನೋಡೋದಾದ್ರೆ, ಭಾರತ ದೇಶದ ಮಹಾರಾಷ್ಟ್ರ ರಾಜ್ಯದ ವರಸ್ ಡ್ಯಾಮ್ ಹಿಂಭಾಗ ಇರುವ ಸಹ್ಯಾದ್ರಿ ಬೆಟ್ಟದ ಮೇಲೆ ಈ ಒಂದು ನಗರನ 2000ನೇ ಇಸ್ವಿಯಲ್ಲಿ ನಿರ್ಮಾಣ ಮಾಡ್ತಾರೆ. ಆಗಿನ ಸಮಯದಲ್ಲಿ ಇದು ಭಾರತ ದೇಶದ ಫಸ್ಟ್ ಹಿಲ್ ಸಿಟಿ ಆಗಿತ್ತು. ಈಗಿನ ಸಮಯದಲ್ಲಿ ಇದು first and last hill city ಆಗಿದೆ. ದಟ್ಟ ಕಾಡಿನ ಬೆಟ್ಟದ ಮಧ್ಯದಲ್ಲಿ ನಿರ್ಮಾಣ ಆಗಿದ್ದ ಈ ಲಾವನ್ಸ ನಗರ ಎಷ್ಟು ದೊಡ್ಡ ನಗರ ಗೊತ್ತಾ? ಬರೋಬ್ಬರಿ 100 ಕಿಲೋಮೀಟರ್ ಸುತ್ತಳತೆ ಇರುವ ಈ ನಗರ.
ಭಾರತ ದೇಶದಲ್ಲಿ ಆಗಿನ ಸಮಯದಲ್ಲಿ ಇದು one of the biggest city ಕೂಡ ಆಗಿತ್ತು. ಈ ನಗರವನ್ನು ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ ಅಂತಂದ್ರೆ, ಯುರೋಪ್ ಮತ್ತು ಇಟಾಲಿ ಶೈಲಿಯ ಒಂದು ಇನ್ಫ್ಲುಯೆನ್ಸ್ ಇದೆ. ಇಟಲಿ ದೇಶದ ಡಿಸೈನ್ ಮತ್ತು ಯುರೋಪ್ ದೇಶದ ಆರ್ಕಿಟೆಕ್ಚರ್ ಎರಡನ್ನು ಕಂಬೈನ್ ಮಾಡಿ ಈ ಒಂದು ಲಾವನ್ಸ ಸಿಟಿನ ನಿರ್ಮಾಣ ಮಾಡ್ತಾರೆ. ಸ್ನೇಹಿತರೆ, ಪ್ರಪಂಚದಲ್ಲಿ ಅತ್ಯಂತ ಸುಂದರವಾದ ಒಂದು ದೇಶಗಳಲ್ಲಿ ಇಟಲಿ ದೇಶ ಕೂಡ ಒಂದು. ಆಗಿನ ಸಮಯದಲ್ಲಿ ಇಟಲಿ ದೇಶಕ್ಕೆ ಹೋಗೋದಕ್ಕೆ ಆಗದೇ ಇರುವವರು ಲಾವನ್ಸ ನಗರಕ್ಕೆ ಬರ್ತಾ ಇದ್ರು. ಸ್ನೇಹಿತರೆ, ಈಗೀಗ ನಗರಗಳನ್ನು ಅಭಿವೃದ್ಧಿ ಮಾಡೋದಕ್ಕೆ ಬರ್ತಾ ಇರುವ ಟೆಕ್ನಾಲಜಿಯನ್ನು ಆಗಿನ ಸಮಯ ಅಂದರೆ 2000ನ ಇಸ್ವಿಯಲ್ಲಿ ಲಾವನ್ಸ ನಗರಕ್ಕೆ ಪರಿಚಯ ಮಾಡಿದ್ರು. ಸ್ನೇಹಿತರೆ, ಈಗ ನೀವು ಒಂದು ಪ್ರಶ್ನೆ ಕೇಳುತ್ತಾ ಇರಬಹುದು, ಈ ಒಂದು ನಗರನ ನಿರ್ಮಾಣ ಮಾಡಿದ್ದು ಯಾರು ಆಗಿನ ಸಮಯದಲ್ಲಿ ಅಂತ. ಈ ಒಂದು ನಗರವನ್ನು ನಿರ್ಮಾಣ ಮಾಡಿದ್ದು ಸರ್ಕಾರ ಅಲ್ಲ, ಇದೊಂದು ಭಾರತ ದೇಶದ ಮೊದಲ ಪ್ರೈವೇಟ್ ನಗರವಾಗಿತ್ತು. ದೊಡ್ಡ ದೊಡ್ಡ ಬಿಲಿಯನೇರ್ಸ್, ಮಿಲಿಯನೇರ್ಸ್ ಮತ್ತು ಸಾಮಾನ್ಯ ಜನಗಳೆಲ್ಲರೂ ಸೇರಿ ಕಟ್ಟಿದ ಏಕೈಕ ಪ್ರೈವೇಟ್ ನಗರ ಇದು. ಒಬ್ಬರಿಂದ ಇಬ್ಬರಿಂದ ನಿರ್ಮಾಣ ಆದ ನಗರ ಅಲ್ಲ, ಸಾವಿರಾರು ಜನಗಳ ಇನ್ವೆಸ್ಟ್ಮೆಂಟ್ ಇಂದ ನಿರ್ಮಾಣ ಆಗಿದ್ದ ನಗರ. ಜನಗಳಿಗೋಸ್ಕರ ಜನಗಳಿಂದ ನಿರ್ಮಾಣ ಮಾಡಿದ ಭಾರತ ದೇಶದ ಮೊದಲ ಫಸ್ಟ್ ಪ್ರೈವೇಟ್ ಹಿಲ್ ಸಿಟಿ. ಸ್ನೇಹಿತರೆ, ಸಾಕಷ್ಟು ಇನ್ವೆಸ್ಟ್ಮೆಂಟ್ ಕಂಪನಿಗಳು ಮತ್ತು ದೊಡ್ಡ ದೊಡ್ಡ ಬಿಲಿಯನೇರ್ಸ್ ಕಂಪನಿಗಳು ಜನಗಳಿಂದ ದುಡ್ಡಿಸ್ಕೊಂಡು ಈ ಒಂದು ಹೈಟೆಕ್ ನಗರವನ್ನು ನಿರ್ಮಾಣ ಮಾಡ್ತಾರೆ. ನಿರ್ಮಾಣ ಪೂರ್ಣಗೊಂಡ ನಂತರ ಇನ್ವೆಸ್ಟ್ ಮಾಡಿದ ಸಾವಿರಾರು ಜನಗಳು ನಗರಕ್ಕೆ ಬಂದು ವಾಸಿಸಲು ಶುರು ಮಾಡ್ತಾರೆ. ಈ ನಗರದ ನಿವಾಸಿಗಳು ಲಾವನ್ಸ ನಗರ ಭಾರತ ದೇಶದ ಫ್ಯೂಚರ್ ಅನ್ಕೊಂತಾರೆ, ಆದ್ರೆ ಆಗಿದ್ದೇ ಬೇರೆ. ಸ್ನೇಹಿತರೆ, ಈ ಒಂದು ನಗರ ಮಾಡಿದ್ದ ಕಾನ್ಸೆಪ್ಟ್ ಮಾತ್ರ ಸಿಂಪಲ್. ಜನಗಳಿಂದ ದುಡ್ಡಿಸ್ಕೊಂಡು ಹೈಟೆಕ್ ನಗರವನ್ನು ನಿರ್ಮಾಣ ಮಾಡಿ ಯುರೋಪ್ ಇಟಾಲಿಯ ಟಚ್ ಕೊಟ್ಟು ಭಾರತ ದೇಶದ ಒನ್ ಆಫ್ the luxurious ನಗರವಾಗಿ ನಿರ್ಮಾಣ ಮಾಡೋದು ಅಂತ. ಸ್ನೇಹಿತರೆ, 2000ನ ಇಸ್ವಿಯಲ್ಲಿ ಲಾವನ್ಸ ನಗರಕ್ಕೆ ಬಂದಿದ್ದು 1000 ಜನಗಳು. ದಿನದಿಂದ ದಿನಕ್ಕೆ ಈ ನಗರದ ಪಾಪ್ಯುಲಾರಿಟಿ ಪ್ರಪಂಚಾದ್ಯಂತ ಹರಡಲು ಶುರುವಾಗುತ್ತೆ. 1000 ಇದ್ದ ನಿವಾಸಿಗಳು ಕೇವಲ ಒಂದೇ ವರ್ಷದಲ್ಲಿ 10,000ಕ್ಕೆ ಜಿಗಿಯುತ್ತೆ. ಆಗಿನ ಸಮಯದಲ್ಲಿ ಈ ಲಾವನ್ಸ ನಗರ ಎಷ್ಟು ಟ್ರೆಂಡಿಂಗ್ ಆಗುತ್ತೆ ಅಂತಂದ್ರೆ, ಚೆನ್ನಾಗಿ ದುಡ್ಡು ಮಾಡಿಕೊಂಡು ಲಾವನ್ಸ ನಗರಕ್ಕೆ ಹೋಗಿ ಸೆಟಲ್ ಆಗಬೇಕು ಅಂತ ಪ್ರತಿಯೊಬ್ಬರಲ್ಲೂ ಆಸೆ ಹುಟ್ಟುಬಿಡುತ್ತೆ. 2010ನೇ ಇಸ್ವಿ ಅಷ್ಟೊತ್ತಿಗೆ ಲಾವನ್ಸ ನಗರದ ಜನಸಂಖ್ಯೆ 25,000ಕ್ಕೂ ಹೆಚ್ಚು ದಾಟುತ್ತೆ. ಅಷ್ಟೆಲ್ಲ, ಈ ಲಾವನ್ಸ ನಗರವನ್ನು ಸೆಕೆಂಡ್ ಇಟಾಲಿ ಅಂತ ಟೂರಿಸಂ ಕೂಡ ಶುರು ಮಾಡ್ತಾರೆ. ಟೂರಿಸಂ ಕೂಡ ಸಖತ್ ವೈರಲ್ ಆಗುತ್ತೆ, ವಿದೇಶಿಗರ ದಂಡೆ ಹರಿದು ಬರಲು ಶುರು ಆಗುತ್ತೆ. 2010ನೇ ಇಸ್ವಿಯಲ್ಲಿ ಭಾರತ ದೇಶದ ಬೆಸ್ಟ್ ಟೂರಿಸಂ ಅಂತನೂ ಇದಕ್ಕೆ ಅವಾರ್ಡ್ಗಳು ಸಿಗುತ್ತೆ. 2010ನೇ ಇಸ್ವಿಯಲ್ಲಿ ಈ ಒಂದು ನಗರದಲ್ಲಿ ಫಾರಿನ್ ಇಂಟರ್ನ್ಯಾಷನಲ್ ಸ್ಕೂಲ್ಗಳು ಶುರುವಾಗುತ್ತೆ. ಮೋಸ್ಟ್ ಅಡ್ವಾನ್ಸ್ಡ್ 3D ಥಿಯೇಟರ್ಗಳು ಕೂಡ ಶುರುವಾಗುತ್ತೆ.
ಅಷ್ಟೇ ಅಲ್ಲ, ಈ ನಗರಗಳಲ್ಲಿ ಫಾರಿನ್ ಟೆಕ್ನಾಲಜಿ ಮತ್ತು ರೋಬೋಟಿಕ್ ಟೆಕ್ನಾಲಜಿಯನ್ನು ಕೂಡ ಶುರು ಮಾಡ್ತಾರೆ. 8 ವರ್ಷಗಳ ತನಕ ಈ ನಗರದಲ್ಲಿ ಒಂದೇ ಒಂದು ಸಮಸ್ಯೆ ಕೂಡ ಇರೋದಿಲ್ಲ. ಆದರೆ 2010ನೇ ಇಸ್ವಿಯಲ್ಲಿ ಅತಿ ದೊಡ್ಡ ಸಮಸ್ಯೆಗೆ ಈ ನಗರ ಗುರಿಯಾಗುತ್ತೆ. ಈ ಸಮಸ್ಯೆ ಯಾವ್ದಪ್ಪ ಅಂತಂದ್ರೆ ಇದೇ ಸಿಟಿ ಮೇಂಟೆನೆನ್ಸ್ ಬಡ್ಜೆಟ್. ಈ ಒಂದು ನಗರ ಸರ್ಕಾರದ ಸುಪ್ಪತ್ತಿನಲ್ಲಿದ್ದ ನಗರ ಅಲ್ಲ, ಇದು ಪ್ರೈವೇಟ್ ನಗರ. ಈ ಸಂಪೂರ್ಣ ನಗರದ ಜವಾಬ್ದಾರಿ ನಗರದ ಜನತೆ ಮೇಲಿತ್ತು. ಆಕಾಶಕ್ಕೆ ಹೋಗಿ ತೇಲಾಡುತ್ತಿದ್ದ ಈ ಟೆಕ್ನಾಲಜಿ ನಗರ ತಕ್ಷಣ ನೆಲಕ್ಕೆ ಅಪ್ಪಳಿಸುತ್ತೆ. ಮಾಡ್ರನ್ ಆಗಿ ಬೆಳೆದಿದ್ದ ಈ ನಗರವನ್ನು ಮೇಂಟೈನ್ ಮಾಡೋದಕ್ಕೆ ಪ್ರತಿದಿನ ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕು. ಲಾವನ್ಸ ನಗರದಲ್ಲಿ ನಡೆಯುತ್ತಿದ್ದ ಮಾಡರ್ನ್ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಇನ್ವೆಸ್ಟ್ಮೆಂಟ್ಗಳಲ್ಲಿ ಒಂದೇ ಒಂದು ಪರ್ಸೆಂಟ್ ಕೂಡ ರಿಟರ್ನ್ ಬರ್ತಾ ಇರಲಿಲ್ಲ. ಈ ಒಂದು ನಗರ ಸಾಲ ಕಟ್ಟಲಾಗದೆ ಸಾಲದಲ್ಲಿ ಮುಳುಗಿ ಹೋಗಿತ್ತು. ಮತ್ತೆ ಯಾರು ಕೂಡ ಸಾಲ ಕೊಡ್ಲಿಲ್ಲ. ಪ್ರೈವೇಟ್ ಟ್ಯಾಕ್ಸ್ನ ಎಷ್ಟೇ ಕಲೆಕ್ಟ್ ಮಾಡಿದ್ರೂ ಮೇಂಟೆನೆನ್ಸ್ಗೆ ದುಡ್ಡು ಸಾಕಾಗ್ತಿಲ್ಲ. ಹೈಟೆಕ್ ಮತ್ತು ಮಾಡರ್ನ್ ಸಿಟಿಯಾಗಿ ನಿರ್ಮಾಣ ಮಾಡಿದ್ದೇ ಅತಿ ದೊಡ್ಡ ಮುಳುವಾಯಿತು. ಲವನ್ಸಾ ನಗರಕ್ಕೆ ಬರುತ್ತಾ ಇದ್ದ ಪ್ರವಾಸಿಗರಿಗೆ ಟೂರಿಸಂ ಫೆಸಿಲಿಟಿ ಕ್ವಾಲಿಟಿ ಕಮ್ಮಿ ಆಗುತ್ತೆ, ಟೂರಿಸಂ ಸ್ಟಾಪ್ ಆಗುತ್ತೆ. ಟೂರಿಸಂ ಇಂದ ಬರುತ್ತಿದ್ದ ನೂರಾರು ಕೋಟಿ ರೂಪಾಯಿ ಆದಾಯ ಕೂಡ ಹೋಯ್ತು. ನಗರದ ಆರ್ಥಿಕ ಪರಿಸ್ಥಿತಿ ಕಮ್ಮಿ ಆಯ್ತು ಅಂತಂದ್ರೆ ಆಟೋಮೆಟಿಕ್ ಆಗಿ ನಗರದಲ್ಲಿ ಇದ್ದ ಟೂರಿಸಂ ಇಂಡಸ್ಟ್ರಿ ಕೂಡ ಮುಚ್ಚಿ ಹೋಗುತ್ತೆ. ಫ್ಯೂಚರ್ ಅಲ್ಲಿ ಈ ನಗರದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನಿರ್ಧರಿಸಿದ್ದ ಸಾಕಷ್ಟು ಇನ್ವೆಸ್ಟರ್ಸ್ಗಳು ಹಿಂದೆ ಸರಿತಾರೆ. ವ್ಯಾಪಾರ ವಹಿವಾಟು ಎಲ್ಲವೂ ನಿಧಾನವಾಗಿ ಮುಚ್ಚುತ್ತಾ ಬರುತ್ತೆ. ಲಾವನ್ಸ ನಗರದ ಫ್ಯೂಚರ್ ಪ್ರಾಜೆಕ್ಟ್ಸ್ಗಳು ನೆಲಕಚ್ಚುತ್ತೆ. ಸ್ನೇಹಿತರೆ, ಈ ಒಂದು ನಗರವನ್ನು ನಿರ್ಮಾಣ ಮಾಡಿದ್ದು ದಟ್ಟ ಕಾಡಿನ ಬೆಟ್ಟದ ಮಧ್ಯದಲ್ಲಿ. ಈ ನಗರದ ನಿರ್ಮಾಣದ ಮೇಲೆ ಅತಿ ದೊಡ್ಡ ಆರೋಪ ಕೂಡ ಕೇಳಿ ಬರುತ್ತೆ. ಅದು ಏನಪ್ಪಾ ಅಂತಂದ್ರೆ, ಈ ನಗರವನ್ನು ನಿರ್ಮಾಣ ಮಾಡೋದಕ್ಕೆ ಬರೋಬ್ಬರಿ 2 ಲಕ್ಷ ಮರಗಳನ್ನು ಕಡಿದಿದ್ದಾರೆ ಅಂತ. ಪ್ರಪಂಚಾದ್ಯಂತ ಈ ನಗರ ಸೆನ್ಸೇಷನ್ news ಆಗುತ್ತೆ. ಪ್ರಪಂಚಾದ್ಯಂತ ಈ ನಗರದ ಮೇಲೆ ವಿರೋಧಗಳು ಹೆಚ್ಚಾಗುತ್ತೆ. ಯಾವಾಗ ಪ್ರಪಂಚಾದ್ಯಂತ ವಿರೋಧಗಳು ಹೆಚ್ಚಾಗುತ್ತೋ, Indian Ministry of Environment and Forest Department ಈ ನಗರದ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಡೆವಲಪ್ಮೆಂಟ್ನ ನಿಲ್ಲಿಸೋದಕ್ಕೆ ಆದೇಶ ಹೊರಡಿಸುತ್ತೆ. ನಗರದಲ್ಲಿ ಇದ್ದ ಅಲ್ಪ ಸ್ವಲ್ಪ ಜನಗಳು ಕೂಡ ಹೊರ ಹೋಗ್ತಾರೆ. 2020ನೇ ಇಸ್ವಿ ಅಷ್ಟೊತ್ತಿಗೆ ಲವನ್ಸಾ ನಗರ ಖಾಲಿ ಖಾಲಿ. ಈ ಸಂಪೂರ್ಣ 100 ಕಿಲೋಮೀಟರ್ ನಗರ ಈಗ ಭೂತ ನಗರವಾಗಿ ಬದಲಾಗಿದೆ. ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಡೆವಲಪ್ಮೆಂಟ್ಗಳು ನೆಲಕಚ್ಚಿದೆ. ಸಂಪೂರ್ಣ ಒಂದು ಕಾಡನ್ನು ನಾಶ ಮಾಡಿ ಒಂದು ದೊಡ್ಡ ನಗರವನ್ನೇ ನಿರ್ಮಾಣ ಮಾಡುತ್ತಾ ಇದ್ದಾರೆ ಅಂತ ಗೊತ್ತಾದ ಮೇಲೂ ಕೂಡ ಜನಗಳು ಇನ್ವೆಸ್ಟ್ ಮಾಡಿದ್ದು ಅತಿ ದೊಡ್ಡ ತಪ್ಪು. ಈ ಒಂದು ನಗರದ ಮೇಲೆ ಇನ್ವೆಸ್ಟ್ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡಿದ್ದಿದ್ರೆ ಯಾರು ಕೂಡ ಬೀದಿಗೆ ಬರ್ತಾ ಇರಲಿಲ್ಲ. ದುಡಿದ ದುಡ್ಡನ್ನು ಇನ್ವೆಸ್ಟ್ ಮಾಡಿ ನಾವು ನೆಮ್ಮದಿಯಾಗಿ ಜೀವನ ಮಾಡಬಹುದು ಅಂತ ಬಂದಿದ್ದ ಸಾಕಷ್ಟು ಜನಗಳು ಇಂದು ಹೊಟ್ಟೆಪಾಡಿಗೆ ಬೀದಿ ಬೀದಿ ಸುತ್ತುತ್ತಾ ಇದ್ದಾರೆ. ಸರ್ಕಾರದ ಸುಪ್ಪತ್ತಿನಲ್ಲಿ ಇರುವ ನಗರಗಳು ತೆರಿಗೆ ಸಂಗ್ರಹಿಸುವ ಅಧಿಕಾರ, ಕಾನೂನುಬದ್ಧ ಶಕ್ತಿ ಮತ್ತು ರಾಜಕೀಯ ಬೆಂಬಲ ಇರುತ್ತೆ. ಏನೇ ತೊಂದರೆ ಆದರೂ ಸರಿಪಡಿಸುವ ಶಕ್ತಿ ಇರುತ್ತೆ.
ಪ್ರೈವೇಟ್ ನಗರ ಆದ್ರೆ ಸಂಪೂರ್ಣ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇದ್ದ ಹಾಗೆ. ವ್ಯವಹಾರ ಕಮ್ಮಿ ಆಯ್ತು ಅಂದ್ರೆ ನಗರ ಮುಚ್ಚಿ ಹೋಗುತ್ತೆ. ಸ್ನೇಹಿತರೆ, ಪ್ರಪಂಚದಲ್ಲಿ ಇಂದಿಗೂ ಕೂಡ ಪ್ರೈವೇಟ್ ನಗರಗಳು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಂಡಿರುವ ಉದಾಹರಣೆನೇ ಇಲ್ಲ. ಎಲ್ಲವೂ ಒಂದಲ್ಲ ಒಂದು ಕಾರಣದಿಂದ ಸರ್ವನಾಶ ಆಗುತ್ತೆ. ಸ್ನೇಹಿತರೆ, ಇದೇ ರೀತಿ ಅಮೆರಿಕ ದೇಶದಲ್ಲೂ ಕೂಡ ಅತಿ ದೊಡ್ಡ ನಗರ ಪಾಳು ಬಿದ್ದಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಇರುವ ಈಗಲ್ ಮೌಂಟೇನ್. ಲಕ್ಷಾಂತರ ರಿಟೈರ್ಡ್ ಎಂಪ್ಲಾಯೀಸ್ಗಳು ಸೇರ್ಕೊಂಡು ಬರೋಬ್ಬರಿ 10,000 ಕೋಟಿ ಇನ್ವೆಸ್ಟ್ಮೆಂಟ್ ಅಲ್ಲಿ ಈ ಒಂದು ನಗರವನ್ನು ನಿರ್ಮಾಣ ಮಾಡ್ತಾರೆ. ನಂತರ ದಿನದ ಮೇಂಟೆನೆನ್ಸಿಗೂ ನಗರದಲ್ಲಿ ದುಡ್ಡಿಲ್ಲದ ಹಾಗೆ ಸಂಪೂರ್ಣ ನಗರ ಮುಚ್ಚಿ ಹೋಗುತ್ತೆ. ಆಕಾಶನೇ ಮುಟ್ಟುವಂತಹ ದೊಡ್ಡ ದೊಡ್ಡ ಎತ್ತರವಾದ ಕಟ್ಟಡಗಳು ಈ ನಗರದಲ್ಲಿ ನಿರ್ಮಾಣ ಆಗಿತ್ತು. ಆದರೆ ಈಗೆಲ್ಲವೂ ಪಾಳು ಬಿದ್ದಿದೆ. ಸ್ನೇಹಿತರೆ, ದುಡಿದ ದುಡ್ಡೆಲ್ಲ ಇನ್ವೆಸ್ಟ್ ಮಾಡಿ ನಾವು ಹಾಳಾಗ್ಬಿಟ್ವಿ ಅಂತ ನೂರಾರು ಜನ ಸೂಸೈಡ್ ಮಾಡ್ಕೊಂತಾರೆ. ಜಪಾನಲ್ಲೂ ಕೂಡ ಇದೇ ರೀತಿ ಕೇಸಸ್ಗಳಾಗಿದೆ, ಇಂಡೋನೇಷ್ಯಾದಲ್ಲೂ ಇದೇ ರೀತಿ ಆಗಿದೆ, ರಷ್ಯಾ, ಸೌತ್ ಆಫ್ರಿಕಾ, ಆಲ್ಮೋಸ್ಟ್ ಎಲ್ಲ ದೇಶದಲ್ಲೂ ಪ್ರೈವೇಟ್ ನಗರಗಳಿಗೆ ಇನ್ವೆಸ್ಟ್ ಮಾಡಿ ಬೀದಿಗೆ ಬಂದಿರುವವರು ಸಾಕಷ್ಟು ಜನ ಇದ್ದಾರೆ. ಖಾಸಗಿ ನಗರಗಳು ಯಾಕೆ ವರ್ಕೌಟ್ ಆಗಲ್ಲ ಗೊತ್ತಾ? ಫ್ಲ್ಯಾಟ್ಗಳು, ಅಪಾರ್ಟ್ಮೆಂಟ್ಗಳು ಅಥವಾ ಸೇವೆಗಳನ್ನು ಮಾರಾಟ ಮಾಡೋದ್ರಲ್ಲೇ ಕಂಪ್ಲೀಟ್ ಆಗಿ ಈ ಖಾಸಗಿ ನಗರ ಅವಲಂಬಿತವಾಗಿರುತ್ತೆ. ಯಾವಾಗ ಮಾರಾಟ ನಿಧಾನವಾಗುತ್ತೆ, ವ್ಯವಹಾರಗಳು ನಿಧಾನವಾಗುತ್ತೆ, ನಿರ್ವಹಣೆಯ ಭದ್ರತೆ, ಸಂಬಳ ಎಲ್ಲವೂ ಕೂಡ ನಿಧಾನ ಆಗುತ್ತೆ. ಒಂದು ದಿನ ಸಂಪೂರ್ಣ ಖಾಸಗಿ ನಗರ ಮುಚ್ಚಿ ಹೋಗುತ್ತೆ. ಕೇವಲ 5,000 ಸದಸ್ಯರಿರುವ ಒಂದು ಖಾಸಗಿ ನಗರದಲ್ಲಿ ರಸ್ತೆಗಳು, ಉದ್ಯಾನವನಗಳು, ಭದ್ರತೆ, ನೀರು ಸರಬರಾಜು ಅಂತ ಪ್ರತಿ ತಿಂಗಳು ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತೆ. ಸ್ನೇಹಿತರೆ, ಪ್ರತಿದಿನ ನಗರದ ಮೇಂಟೆನೆನ್ಸಿಗೆ ಖರ್ಚಾಗುತ್ತಾ ಇರೋದು 1 ಕೋಟಿ. ನಗರದ ಮೇಂಟೆನೆನ್ಸ್ ಖಜಾನೆಗೆ ಪ್ರತಿದಿನ ಬರ್ತಾ ಇರೋದು 50 ಲಕ್ಷ. ಹೀಗಾದ್ರೆ ಪ್ರೈವೇಟ್ ನಗರ ಹೇಗೆ ನಡೆಯುತ್ತೆ? ಸಂಪೂರ್ಣ ಮುಚ್ಚಿ ಹೋಗುತ್ತೆ. ಸ್ನೇಹಿತರೆ, ಇಷ್ಟೆಲ್ಲ ಆದ್ರೂ ಕೂಡ ಪ್ರಪಂಚದಲ್ಲಿ ಪ್ರೈವೇಟ್ ನಗರಗಳು ತಲೆ ಎತ್ತುತ್ತಾನೇ ಇದೆ, ಮುಚ್ಚುತ್ತಾನೇ ಇದೆ. ಜನಗಳು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಬೀದಿಗೆ ಬರ್ತಾ ಇದ್ದಾರೆ. ಪ್ರೈವೇಟ್ ನಗರಗಳು ಉದ್ಧಾರ ಆಗಿರುವ ಉದಾಹರಣೆ ಎಲ್ಲೂ ಕೂಡ ನೋಡಲು ಸಾಧ್ಯವೇ ಇಲ್ಲ. ಸ್ನೇಹಿತರೆ, ಒಂದು ಕಾಲದಲ್ಲಿ ಮೋಸ್ಟ್ ಅಡ್ವಾನ್ಸ್ಡ್ ಸಿಟಿ ಆಗಿದ್ದ ಲವನ್ಸಾ ನಗರದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಸ್ನೇಹಿತರೆ, ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ.